ನೀವೆಲ್ಲ ಕಾಂತಾರ ಸಿನಿಮಾನ ನೋಡಿರ್ತೀರಿ. ಕಾಂತಾರ ಸಿನಿಮಾದಲ್ಲಿ ಕಾಡಿನಲ್ಲಿ ಕಾಡಿನ ಮಕ್ಕಳು ಕಾಡಿನಲ್ಲಿ ಈ ಹಿಂದೆ ರಾಜ ರಾಜರ ಕಾಲದಲ್ಲಿ ಆ ಜಾಗವನ್ನ ಆ ಗ್ರಾಮಸ್ಥರುಗಳಿಗೆ ವಾಸ ಮಾಡ್ಲಿಕ್ಕೆ ಅಂತ ಹೇಳಿ ಯಾವುದೋ ಉಪಯೋಗ ಪಡ್ಕೊಂಡು ಮತ್ತೊಂದು ಇನ್ನೊಂದು ಕಾಲಕ್ಕೆ ಆ ಜಾಗವನ್ನ ಕೊಟ್ಟಿರ್ತಾರೆ. ಅದಾದ ಮೇಲೆ ಈಗ ಅರಣ್ಯ ಇಲಾಖೆಯವರು ಬಂದು ಈ ಜಾಗ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಸೇರಿದ್ದು, ಹಂಗಾಗಿ ಜಾಗ ಬಿಟ್ಕೊಡ್ಬೇಕು ಅಂತ ಹೇಳಿ ಅದೆಲ್ಲ ಟೇಪಲ್ಲಿ ಅಳತೆ ಮಾಡೋದು, ಊರವ್ರನ್ನೆಲ್ಲ ಒಕ್ಲೆಬ್ಸೋದು, ಈ ಕೆಲಸ ಎಲ್ಲ ಊರ್ ಬಿಟ್ಟು ಹೋಗಬೇಕು ಅಂತಕ್ಕಂಥದ್ದು ಇವೆಲ್ಲವನ್ನ ಮಾಡ್ತಾರೆ. ಸಿನಿಮಾ ನೋಡ್ತೀರಿ. ಅಂತಹದ್ದೇ ಘಟನೆ ಇದೀಗ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಮೂರ್ಕಣ್ಣುಗುಡ್ಡ ವ್ಯಾಪ್ತಿಯಲ್ಲಿ ನಡೆದಿದೆ. ಮೂರ್ಕಣ್ಣುಗುಡ್ಡ ವ್ಯಾಪ್ತಿಯಲ್ಲಿ ನೆಲೆಸಿರ್ತಕ್ಕಂಥ ಹಲವು ಗ್ರಾಮಗಳ ಸಾವಿರಾರು ಕುಟುಂಬಗಳಿಗೆ ಅರಣ್ಯ ಇಲಾಖೆ ನೋಟಿಸ್ ನೀಡಲು ಮುಂದಾಗಿದೆ. ವಿನಾಕಾರಣ ಎಂಟು ಗ್ರಾಮಗಳ ಜನರಿಗೆ ಕಿರುಕುಳ ನೀಡ್ತಾ ಇದೆ ಅಂತ ಜನರು ತಿರುಗಿ ಬಿದ್ದಿದ್ದಾರೆ. ಇಂದು ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ನೇತೃತ್ವದಲ್ಲಿ ನೂರಾರು ಜನರು ಸಕಲೇಶಪುರ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ನೋಟಿಸ್ ಹೆಸರಲ್ಲಿ ಅರಣ್ಯ ಇಲಾಖೆ ನಮಗೆ ಯಾವುದೇ ರೀತಿಯಲ್ಲೂ ತೊಂದರೆ ನೀಡಬಾರದು ಅಂತ ಮನವಿ ಸಲ್ಲಿಸಿದ್ದಾರೆ. ಎಸ್, ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಹಾರಾಜರ ಕಾಲದಲ್ಲಿ ಮೀಸಲು ಅರಣ್ಯ ಅಂತ ಘೋಷಣೆಗೆ ನೋಟಿಫಿಕೇಶನ್ ಆಗಿತ್ತು. ಈ ಜಾಗ ಮೂರ್ಕಣ್ಗುಡ್ಡ ವ್ಯಾಪ್ತಿಯಲ್ಲಿ ಏನ್ ನಾವು ಈ ಗ್ರಾಮಸ್ಥರು ಏನ್ ಹೇಳ್ತಾ ಇದಾರಲ್ಲ, ಸಾವಿರದ ಒಂಬೈನೂರ ಇಪ್ಪತ್ತು ಒಂಬೈನೂರ ಇಪ್ಪತ್ತರಲ್ಲಿ ಮಹಾರಾಜರ ಕಾಲದಲ್ಲಿ ಮೀಸಲು ಅರಣ್ಯ ಅಂತ ಘೋಷಣೆ ಮಾಡಿ ನೋಟಿಫಿಕೇಶನ್ ಆಯ್ತು. ಆದ್ರೆ ಈ ಪ್ರಶ ಈ ಪ್ರದೇಶದಲ್ಲಿ ಜನವಸತಿ ಇದೆ ಅನ್ನೋ ಕಾರಣಕ್ಕೆ ಮಹಾರಾಜರನ್ನ ಇವರೆಲ್ಲ ಕೇಳ್ಕೊಂಡ ಪರಿಣಾಮ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ನಾಲ್ಕೇ ವರ್ಷ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸದರಿ ಆದೇಶವನ್ನ ರದ್ದುಗೊಳಿಸಲಾಯಿತು. ಆದ್ರೆ ಈಗ ನೂರಾರು ವರ್ಷಗಳ ಕಳೆದ ಮೇಲೆ, ಎಷ್ಟು ದಿವಸ ಕೆಮ್ಮಣ್ ತಿಂತ ಕೂತಿದ್ರ ಇವರು, ಈಗ ಬಂದಿದ್ದಾರೆ ನೂರಾರು ವರ್ಷ ಕಳೆದ ಮೇಲೆ ನೂರಾರು ವರ್ಷಗಳ ಹಿಂದಿನ ಆದೇಶ ಇಟ್ಕೊಂಡು, ಯಾವುದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕ್ಯಾನ್ಸಲ್ ಆಗಿರೋದಲ್ಲ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಆಗಿತ್ತಲ್ಲ ಆದೇಶ, ಅದನ್ನ ಇಟ್ಕೊಂಡ್ಬಂದು ಅರಣ್ಯ ಇಲಾಖೆಯವರು ನಿವಾಸಿಗಳನ್ನ ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಪ್ರತಿ ದಿವಸ ಅದೇನೋ ನೋಟಿಸ್ ಕೊಡ್ತಕ್ಕಂಥದ್ದು, ದಾ ದಾ ನಿಮ್ಮ ಇಲ್ಲಿ ಏನು ಇದ್ದೀರಿ ನೀವೆಲ್ಲರೂ ಕೂಡ ನೀವು ಇಲ್ಲಿರೋದಕ್ಕೆ ನಿಮ್ಮ ದಾಖಲಾತಿ ಕೊಡಿ ಅಂತ ಕೇಳೋದು, ಇವೆಲ್ಲವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರಂತೆ. ಎರಡು ಮೂರು ಶತಮಾನಗಳಿಂದ ಈ ಭಾಗದಲ್ಲಿ ಸಾವಿರಾರು ಕುಟುಂಬಗಳು ನೆಲೆಸಿದ್ದಾವೆ. ಮೂರ್ಕಣ್ಣು ಗುಡ್ಡ ಪ್ರದೇಶ ಒಟ್ಟು ಏಳು ಸಾವಿರದ ಒಂಬೈನೂರು ಎಕರೆ ಇದ್ದ ಇರ್ತಕ್ಕಂಥದ್ದು. ಇದರಲ್ಲಿ ಸುಮಾರು ಮೂರ್ ಸಾವಿರ ಎಕರೆ ಪ್ರದೇಶದಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಎರಡು ಸಾವಿರ ಕುಟುಂಬಗಳು ಹಿಡುವಳಿ ಹೊಂದ್ಕೊಂಡಿದ್ದಾರೆ. ಈಗ ಏಕಾಏಕಿ ಹಿಡುವಳಿ ಸಾಬೀತು ಮಾಡಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರಂತೆ. ಹೀಗಾಗಿ ಅರಣ್ಯ ಇಲಾಖೆ ನಡೆಯಿಂದ ಸಾವಿರಾರು ಕುಟುಂಬಗಳು ಆತಂಕಕ್ಕೆ ಈಡಾಗಿದ್ದಾವೆ. ಅರಣ್ಯ ಇಲಾಖೆ ದೌರ್ಜನ್ಯವನ್ನ ಕೂಡಲೇ ತಡೆಯುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಇದನ್ನು ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಹಾಗೂ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿದೆ.
ಇವತ್ತು ಪಶ್ಚಿಮ ಘಟ್ಟದಲ್ಲಿ, ಅದು ಸಕಲೇಶ್ಪುರ ತಾಲೂಕಲ್ಲಿ ತಲ್ಲಣ ಮೂಡಿಸಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ಅಂದಿನ ಮಹಾರಾಜರ ಸರ್ಕಾರದೊಳಗಡೆ ಅರಣ್ಯ ಇಲಾಖೆಯ ಕೋರಿಕೆ ಮೇರೆಗೆ ಭಾರಿ ಉನ್ನತವಾದ ಮರಗಳಿದೆ, ಈ ಅರಣ್ಯ ಉಳಿಸ್ಬೇಕು ಅಂತ ಇಪ್ಪತ್ತು ಸಾವಿರದ ಇಪ್ಪತ್ತರಲ್ಲಿ ಸೆಕ್ಷನ್ ಫೋರನ್ನು ಹಾಕಬೇಕು ಅಂತ ಕೇಳಿದರು. ಅಂದಿನ ಸರ್ಕಾರ ಮಾಡ್ತು. ಅದಾದ ನಂತರ ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಇಲ್ಲಿಯ ಸ್ಥಳೀಯರು ಮತ್ತು ಇಲ್ಲಿಯ ಜನನಾಯಕರು ಸರ್ಕಾರದ ಗಮನಕ್ಕೆ ತಂದು ಮೈಸೂರು ಸರ್ಕಾರಕ್ಕೆ ಮನವರಿಕೆ ಮಾಡಿದ ನಂತರ ಇಲ್ಲಿ ಮರಮುಟ್ಟುಗಳಿಲ್ಲ, ಬಲಬಾಳ್ತಕ್ಕಂಥ ಇದು ಹಸಿರು ದೀಣೆ ಇರ್ತಕ್ಕಂಥದ್ದು, ಇಲ್ಲಿ ರೈತರು ಮತ್ತು ಕೂಲಿ ಕಾರ್ಮಿಕರು ತಿಕ್ಕೆಷ್ಟಾಗಿದ್ದಾರೆ, ಇಲ್ಲಿ ತುಂಬ ಜನ ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಮನವರಿಕೆ ಮಾಡಿದ ನಂತರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮತ್ತೊಂದು ಗೆಜೆಟ್ ನೋಟಿಫಿಕೇಶನ್ ನೋಡಿಸಿ ಆ ಇಪ್ಪತ್ತರ ಗೆಜೆಟ್ ನೋಟಿಫಿಕೇಶನ್ನ ರದ್ದು ಮಾಡ್ತಾರೆ.
ಈ ಈ ಗ್ರಾಮ ಪಂಚಾಯತ್ ದೇವಲಕೆರೆ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷನೂ ಹೌದು. ಇದು ನಮಗೆಲ್ಲ ತಿಳಿದಿರಂಗೆ ಇದು ಪೂರ್ವಜರು ನಮ್ಮ ನೂರು ಇನ್ನೂರು ವರ್ಷದ ಇತಿಹಾಸ ಇರೋ ಅಂಥದ್ದು ವಂಶವೃಕ್ಷ ತೆಗೆದ್ರೆ ಸಿಗುತ್ತೆ. ಇಷ್ಟು ವರ್ಷ ಇಷ್ಟು ವರ್ಷ ಅರಣ್ಯನ ಉಳಿಸಿ ನಮ್ಮ ಪೂರ್ವಜರು ಎಲ್ಲ ರೆಡಿ ಮಾಡಿ ಅವರಿಗೆ ಹಿಂದೆ ದಾಖಲೆಗಳು ಏನು ಮಾಡಬೇಕು ಏನು ತೆಗಿಬೇಕು ಅನ್ನೋದು ಗೊತ್ತಿರಲಿಲ್ಲ. ಅವರಿಗೆಲ್ಲ ಪಾಣಿಯಲ್ಲಿ ಹೆಸರಿದೆ, ಎಲ್ಲ ಪಾಣಿಯಲ್ಲಿ ಐನೂರ ಇಪ್ಪತ್ತೆಂಟು ಜನದಿಂದ ಹೆಸರಿದೆ. ಆ ಹೆಸರಿದ್ದಾಗ ಕೆಲವರಿಗೆಲ್ಲ ನೋಟಿಸ್ ಕೊಟ್ಟು ತುಂಬ ತೊಂದರೆ ಕೊಟ್ಟರು, ನಮ್ಮನ್ನೆಲ್ಲ ಅಡಚಣೆ ಮಾಡಿದರು, ಹೋಗ್ದಂಗೆ ಜೆ ಸಿ ಬಿಲಿ ಕಂದಕ ನಿರ್ಮಾಣ ಮಾಡಿದರು. ತಮಗೆಲ್ಲ ಗೊತ್ತಿರೋ ಅಂಥ ವಿಚಾರ. ಇಷ್ಟೆಲ್ಲ ಮಾಡಿದಾಗ ಇದು ಹಿಂದಿನ ಕಾಲದವರು ನಮಗೆ ಈಗಿನಂಗೆ ಯಾರೇ ಲಂಚ ತಗೊಂಡು ಮಾಡೋ ಅಂಥ ಅಧಿಕಾರಿಗಳಿಲ್ಲ ಅನ್ನೋದು ನಮಗೊಂದು ಮನವರಿಕೆ ಇತ್ತು.